ತಲೆಬಾಗಿಸಿ ಕೆಲಸ ಮಾಡಿ ನಿಮ್ಮ ಋಣವನ್ನು ತೀರಿಸುತ್ತೇನೆ. NDA ಮಾಜಿ ಅಧ್ಯಕ್ಷರಾದ ಮಲ್ಲಣ್ಣ ಸ್ಪಷ್ಟನೆ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಅನಸೂಯ ಮಲ್ಲಣ್ಣ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರ್ಷ ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ 14 ಜನ ಸದಸ್ಯರು ಇದು ಅನಸೂಯ ಮಲ್ಲಣ್ಣರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು. ಆದರೆ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಅನಸೂಯ ಮಲ್ಲಣ್ಣನವರು ಅವಿರೋಧವಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾದ ಅನಸೂಯ ಮಲ್ಲಣ್ಣ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬದ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನಸೂಯ ಮಲ್ಲಣ್ಣ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನನ್ನನ್ನು ರಾಜಕೀಯದಲ್ಲಿ ಸೋಲಿಸಲು ಸಾಧ್ಯವಿಲ್ಲ, ಆದರೆ ಕನಸು ಕಾಣಬಹುದು ಅಷ್ಟೇ. ನನ್ನ ಅಧ್ಯಕ್ಷ ಆಗಬಾರದು ಎಂದು ಎಷ್ಟು ಪಿತೂರಿಗಳು ಮಾಡಿದ್ದಾರೆ ಎಂದು ನನಗೆ ಗೊತ್ತಿದೆ. ಎಲ್ಲವನ್ನೂ ಆ ಭಗವಂತ ನೋಡಿಕೊಳ್ಳುತ್ತಾನೆ. ಮುಂದೆ ಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹರ್ಷ ನನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿ ಗೆಲ್ಲಿಸಿಕೊಂಡು ಬರುತ್ತೇನೆಂದು ವಿರೋಧ ಪಕ್ಷದವರಿಗೆ ಎಚ್ಚರಿಕೆ ನೀಡಿದರು.
ಗೊಲ್ಲಹಳ್ಳಿ ಪಂಚಾಯಿತಿ ಎಲ್ಲ ಜನತೆಗೂ ನಮಸ್ಕರಿಸುತ್ತಾ ಹಾಗೂ ಎಲ್ಲ ನನಗೆ ಪಂಚಾಯಿತಿ ಮೆಂಬರ್ಗಳು ಯಾರು ನಾಮಿನೇಷನ್ ಮಾಡದೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ವಂದಿಸುತ್ತಾ, ಏಕೆಂದರೆ ಈ ಗ್ರಾಮ ಪಂಚಾಯಿತಿ ಎಲೆಕ್ಷನ್ನು ನಾವು ಈಸಿ ಅಂದ್ಕೊಂಡು ತುಂಬ ಕಷ್ಟ ಅನ್ನೋದು ಗೊತ್ತಾಗ್ತಾಯಿದೆ. ಏಕೆಂದರೆ ಯಾರೇ ಆಗಲಿ ಅದು ನ್ಯಾಯ ರೂಪದಲ್ಲೇ ನಡೆದ್ರೆ ಅದು ಒಳ್ಳೆಯದಾಗುತ್ತೆ. ನ್ಯಾಯ ಎಲ್ಲಿತ್ತೋ ಅಲ್ಲಿ ಜಯ ಆಗಿದೆ. ಆ ಥರ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬಾರ್ದು, ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮತ್ತೊಬ್ಬರೇ ಆಗಲಿ. ಅದು ಭಗವಂತ, ಇದು ನೆಲಮಂಗಲ ಕ್ಷೇತ್ರಕ್ಕೆ ದೇವಮೂಲೆ, ದೇವಮೂಲೆಯಿಂದ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ. ಆ ಆಶೀರ್ವಾದನ ನಾವು ಚಾಚು ತಪ್ಪದೆ ತಲೆ ಬಗ್ಗಿಸಿ ಕೆಲಸವನ್ನು ನಾವು ಮಾಡ್ತೀವಿ. ಏಕೆಂದರೆ ಯಾರು ನಾನು ಅನ್ನೋನು ಯಾರೂ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ನಾವು ಆಗ ಆ ಪಂಚಾಯತಿ ಮಾಡ್ತೀವಿ ನಾನು, ಅಥವಾ ನಾನು ಅಜ್ಜಿಮಟ್ಟಳ್ಳಿಯಲ್ಲಿ ಗೆದ್ದು ಒಂದೂರು ಮಾಡ್ತೀನಿ ನನ್ನ ಭಾವನೆ ಇಟ್ಕೊಳಲ್ಲ. ನಾವು ಇಡೀ ಪಂಚಾಯತಿ ಒಳಗೆ ಏನಿದೆ ಎಲ್ಲ ಕುಂತು ಎಲ್ಲ ನನ್ನ ಏರಿಯಾನೇ ನನ್ನ ಅದೇ ರೀತಿಯಲ್ಲಿ ನಾವು ಸದಸ್ಯರುಗಳೆಲ್ಲ ನಿಂತು ಕೆಲಸವನ್ನು ಮಾಡ್ತೀವಿ. ಯಾವುದೇ ಒಂದು ಕಪ್ಪು ಚಿಕ್ಕೇನು ಬರ್ದಂಗೆ ಹರ್ಷವರ ಅಧ್ಯಕ್ಷತೆಯಲ್ಲೂ ಸಹ ನಮ್ಮ ಪಂಚಾಯತಿ ಹಾಗೂ ಮಂಜು ಅವರು, ಪುನಃ ಸೌಭಾಗ್ಯಮ್ಮನವರು ಅಧ್ಯಕ್ಷ ಆದಾಗೆಲ್ಲ, ಗೋವಿಂದಪ್ಪನವರು ಎಲ್ಲ ನಾವು ಕಂಡಂಗೆ ನಾನು ಮೂರನೇ ಬಾರಿ ನಾನು ವರ್ಷ ಇಲ್ಲಿ ಮೆಂಬರ್ ಆಗಿರೋದು. ಯಾವುದೂ ಸಹ ಒಂದು ಗೊಂದಲ ಇದ್ದಂಗೆ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಅದೇ ರೀತಿ ಇನ್ನೂ ಮುಂದೆ ಇನ್ನೂ ಹೀಗೆ ಪಾಠ ಕಲಿತು ನಾವು ಜನತವ ಹೆಂಗಿರಬೇಕು ಅನ್ನೋ, ನಾನು ಅನ್ನೋನು ಯಾರೂ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ನಾವು ಅಷ್ಟು ಭಗವಂತನ ದಯದಿಂದ ನನಗೆ ಎಲ್ಲ ಬೆನ್ನೆಲುಬಾಗಿ ನಿಂತಂಥ ಎಲ್ರಿಗೂ ಅನಿಸುತ್ತಾ ನಾವು ಮುಂದೆ ರಾಜಕೀಯವನ್ನು ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಕಾಟ ಆಯಿತು, ಅದು ಕಾಟ ಕೊಟ್ಟವ್ರು ಯಾರು ಅಂತ ಹೇಳೋದು ಬೇಡ, ಯಾಕೆಂದರೆ ಮುಂದೆ ಅದು ಎಲ್ಲ ಫಲಿತಾಂಶ ಸಿಗುತ್ತೆ.
ಸರ್, ಹರ್ಷಣ್ಣಂಗಾಗಲಿ ನಿಮ್ಗಾಗಲಿ ಕುಗ್ಸೋ ಪ್ರಯತ್ನ ಸಿಕ್ಕಾಪಟ್ಟೆ ನಡೀತು.
ಅಲ್ಲಲ್ಲ. ಅಲ್ಲಲ್ಲ, ಅದು ಗೊತ್ತಾಗಿರ್ತದೆ, ನಾವು ಹೇಳ್ಬೇಕಾಗಿಲ್ಲ. ಯಾವತ್ತೂ ಹೇಳ್ಕೊಂಡು ರಾಜಕೀಯ ಮಾಡಬಾರ್ದಂತೆ. ಹೇಳ್ದಿರೋ ಮನ್ಸು ಗೆಲ್ಲಬೇಕು. ಇವತ್ತು ಯಾರೇನಿಲ್ಲ ಸ್ವಾಮಿ, ಇವತ್ತು ಪ್ರೀತಿ ವಿಶ್ವಾಸ ಇದ್ದರೆ ಮಾತ್ರ ಬರೋದು. ಪ್ರೀತಿ ವಿಶ್ವಾಸ ಇಲ್ಲ, ನೀವು 1 ಕೋಟಿ ಕೊಟ್ಟರು ಬರೋಲ್ಲ. ಅಷ್ಟು ಜನ ನೆಲಮಂಗಲ ಜನತೆ ಭಾರಿ ಎಚ್ಚರಿಕೆಯಾಗಿರಬೇಕು. ನೆಲಮಂಗಲ ಜನತೆ ಎಲ್ಲ ಇಡೀ ಇಂಡಿಯಾದಲ್ಲಿ ಎಲ್ಲೇ ಆಗಲಿ ನಾವು ತಲೆ ಬಗ್ಗಿಸಿ ಸೇವಕನಾಗಿ ಕೆಲಸ ಮಾಡಿದ್ರೆ ಮಾತ್ರ ಅವ್ರಿಗೆ ಎಂಟ್ರಿ ಇರ್ತದೆ ಹೊರತು ಇಲ್ಲ ನೆಲಮಂಗಲದಲ್ಲಿ ಯಾವ ಕಾರಣಕ್ಕೂ ಎಂಟ್ರಿ ಕೊಡಲ್ಲ. ಅಂಥ ಜನತೆ ಕುಂತ್ಕೊಂಡು ಭಾಗಾಕಾರ ಗುಣಾಕಾರ ಎಲ್ಲ ಲೆಕ್ಕ ಹಾಕ್ತಾ ಇರ್ತಾರೆ, ಏನು ಎತ್ತ ಅಂತ. ಅದರಿಂದ ದಯವಿಟ್ಟು ನಂದು ಏನೇ ತಪ್ಪಿದ್ರೂ ಸಹ ನಮ್ಮ ಗುಂಪಲ್ಲಾಗ್ಬೋದು, ಏನೇ ಆಗಿರ್ಬೋದು, ಯಾಕೆಂದರೆ 10 ದಿನ ನಾವು ಯಾರ ಕೈಗೂ ಸಿಗೋಕ್ಕಾಗಲಿಲ್ಲ. ಅದರಿಂದ ಹೂ ಹಾಕೋಗಳು ಕೊಡಬಾರ್ದು. ಮೆಂಬರ್ಗಳು ಸಹ ನಮಗೆ ಬೆನ್ನೆಲುಬಾಗಿ ನಿಂತು ಅವರು ನಮ್ಮ ಜೊತೆಯಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಜೀವನ ಇರೋವರೆಗೂ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.